ಪ್ರತಿಯೊಬ್ಬರನ್ನೂ ಕೂಡ ಬಾಧಿಸ್ತಾ ಇರೋದಕ್ಕೆ ಪ್ರಮುಖ ಕಾರಣ ಏನು ಅನ್ನೋದ್ರ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಮೇಡಮ್ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಮೇಡಮ್, ಈಗಾಗಲೇ ಸಾಕಷ್ಟು ವಿಚಾರದ ಬಗ್ಗೆ ತಾವು ಹೇಳ್ತಾ ಇದ್ರಿ, ಯಾಕಾಗಿ ಈ ಹೃದಯಾಘಾತ ಆಗತ್ತೆ ಅನ್ನುವಂಥದ್ದು. ಎಚ್ಚರಿಕೆ ಹೇಗೆ ವಹಿಸಬೇಕು ಮೇಡಮ್? ಈಗ ಮಕ್ಕಳಲ್ಲೂ ಕೂಡ ನಾವು ಹೃದಯಾಘಾತದ ಸಂಖ್ಯೆಯನ್ನು ಹೆಚ್ಚಳವಾಗಿ ನೋಡ್ತಾ ಇದ್ದೀವಿ. ಹೇಗೆ ಪೇರೆಂಟ್ಸ್ ಹೇಗೆ ಅಲರ್ಟ್ ಆಗಬೇಕು? ಎಸ್, ತಾಂತ್ರಿಕ ದೋಷ, ಮತ್ತೆ ಸಂಪರ್ಕ ಸಾಧ್ಯ ಆಗಿಲ್ಲ. ಕಿಮ್ಸ್ ಡೈರೆಕ್ಟರ್ SF Kammar ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಮ್ಮಾರ್ ಸರ್, ತಾವು ಹೇಳ್ತಾ ಇದ್ರಿ ಸಂಶೋಧನೆಗಳ ಹೇಗಾಯ್ತು ಅನ್ನೋದ್ರ ಬಗ್ಗೆ. ಈಗ ಪೇರೆಂಟ್ಸ್ ಹೇಗೆ ಅಲರ್ಟ್ ಆಗಿರ್ಬೇಕು ಸರ್? ಯಾಕಂತಂದ್ರೆ ಗೊತ್ತಿರೋದಿಲ್ಲ ನಮ್ಮ ಮಗುಗೆ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆನಾ, ಏ ಇಲ್ಲಪ್ಪ ಸಾಧ್ಯನೇ ಇಲ್ಲ ಅನ್ನುವಂಥ ಮನಸ್ಥಿತಿನೇ ಬಹಳಷ್ಟು ಜನ ಪೇರೆಂಟ್ಸ್ದು. ಸೊ ಏನ್ ಹೇಳ್ತೀರಿ?
ನಾನು ಒಂದು ಪೋಷಕರಲ್ಲಿ ವಿನಂತಿ ಮಾಡಿಕೊಳ್ಳೋದಂದರೆ, ಅವ್ರದ್ದು ಒಂದು ಎಲ್ಲರೂ ಅಕಾಡೆಮಿಕ್ಕಿಗೆ ಹೆಚ್ಚಾಗಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಈ ಒಂದು ಪಠ್ಯೇತರ ಚಟುವಟಿಕೆಗಳಲ್ಲೂ ಅವರು ದಿನದ 24 ತಾಸಿನಲ್ಲಿ ಅದಕ್ಕೂ ಒಂದು ಟೈಮ್ ಮೀಸಲಿಡಬೇಕು. ಈಗಿನ ಒಂದು ಒತ್ತಡ ಜೀವನ ಶೈಲಿಯಲ್ಲಿ ಯಾರಿಗೂ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಇದಕ್ಕಾಗಿ ಪಠ್ಯೇತರ ಚಟುವಟಿಕೆಗಳು ನಾವು ಟೈಮ್ ತೆಗಿಬೇಕು. ಮತ್ತು ನಮ್ಮದು ಆಹಾರ ಪದ್ಧತಿ, ನಾವೇನಂತೇವೆ ಟ್ರೆಡಿಷನಲ್ ಫುಡ್ಡು. ಮೊದಲು ನಾವು ತಮಗೆ ಗೊತ್ತಿದ್ದಾಗೆ ನಮ್ಮ ಅಜ್ಜ ಅಜ್ಜಿಯವರು ಹಳೆಯ ಪದ್ಧತಿಯನ್ನು ಊಟದಲ್ಲಿ ಅಳವಡಿಸ್ಕೊಳ್ಕೊಂತಿದ್ರು. ಅದನ್ನೇ ಪಥ್ಯ ಸೇವನೆ ಮತ್ತು ಈ ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಯಾಕಂದರೆ ಸಾಕಷ್ಟು ಇವು ಜಂಕ್ ಫುಡ್ನಲ್ಲಿ ಕೆಮಿಕಲ್ಸ್ ಇರೋದ್ರಿಂದ ಇವು ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಅದು ಒಂದು ಕಾರಣ ಆಗಿರ್ಬೋದು.
ಇದರ ಜೊತೆಗೆ ಕಮ್ಮಾರ್ ಸರ್, ಮೊಬೈಲ್ ಬಳಕೆಯೂ ಕೂಡ ಒಂದು ಕಾರಣ ಹಾರ್ಟ್ ಅಟ್ಯಾಕ್ಗೆ ಅನ್ನುವಂಥದ್ದು ಸಂಶೋಧನೆಯಿಂದ ತಿಳಿದು ಬರ್ತಾ ಇರುವಂತಹ ವಿಚಾರ. ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಮೊಬೈಲ್ ಇಲ್ಲದೆ ಏನು ಕೆಲಸನೇ ಆಗೋದಿಲ್ಲ. ಬೇಕಾದ್ರೆ ಪೋಷಕರನ್ನ ಬಿಟ್ಟು ಇರ್ಬೋದೇನೋ, ಮೊಬೈಲ್ನ ಬಿಟ್ಟು ಯಾರೂ ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ.
ಈಗೇನಾಗಿದೆ ಮೇಡಮ್, ಇದು because of mobile everybody is immobile. So ಹೀಗಾಗಿ ಈ ಚಿಕ್ಕ ಮಕ್ಕಳಲ್ಲಿಯೂ ಸಹಿತ ಹೆಚ್ಚಾಗಿ ಮೊಬೈಲ್ ಯೂಸ್ ಮಾಡೋದ್ರಿಂದ ಅವರಿಗೆ ಈ ಫಿಸಿಕಲ್ ಪ್ರಾಬ್ಲಮ್ ಬರ್ಬೋದು, ಇವನ್ ಮೆಂಟಲ್ ಪ್ರಾಬ್ಲಮ್ಸು, ಸೈಕಾಲಜಿಕಲ್ ಪ್ರಾಬ್ಲಮ್ಸು ಅವರಲ್ಲಿ ಹೆಚ್ಚಾಗಿ ಇತ್ತಿನ ದಿನದಲ್ಲಿ ಕಂಡು ಬರ್ತಾ ಇದೆ. ಮತ್ತು ಅದಕ್ಕೆ ಒಂಥರ ಅಡಿಕ್ಷನ್ ಅಂತ ಮೇಡಮ್. ಈ ಅಡಿಕ್ಷನ್ ಇರೋದ್ರಿಂದ ಅವರಿಗೆ ಊಟದ ಕಡೆ ಲಕ್ಷ್ಯ ಇರಲ್ಲ ಮತ್ತು ಈ ಬೇರೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಅದರಲ್ಲೂ ಅವರಿಗೆ ಲಕ್ಷ್ಯ ಇರಲ್ಲ. ಹೀಗಾಗಿ ಅವರಿಗೆ ತಮ್ಮ ಏನು ಇದ್ದಂಥ ಒಂದು ಅಭ್ಯಾಸವನ್ನು ಬಿಟ್ಟು ಉಳಿದ ಕಾಲದಲ್ಲಿ ಹೆಚ್ಚಾಗಿ ಅವರು ಮೊಬೈಲನ್ನು ನೋಡೋದ್ರಿಂದ ಈ ಅದರ ದುಷ್ಪರಿಣಾಮಗಳೇ ಹೆಚ್ಚಿಗೆ.
ಯೂಸ್ ಮಾಡಬೇಕು, ಜುಡಿಷಿಯಸ್ ಯೂಸ್ ಆದರೆ ಒಳ್ಳೆಯದು.
ನಿಜ ನಿಜ. ಅಂದರೆ ಈ ಮುಂದೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನುವಂಥದ್ದು ಸಡನ್ನಾಗಿ ಆಗುವಂಥದ್ದು ಯಾವುದೂ ಇಲ್ಲ. ಇದೊಂದು 10-15 ವರ್ಷದ ಪ್ರಕ್ರಿಯೆ ಅಂತಲೇ ಡಾಕ್ಟರ್ ರಾಮ್ ಅವರು ಹೇಳ್ತಾ ಇದ್ರು. ಸೊ ಒಂದು ಮೊಬೈಲ್ ಬಳಕೆ ಕಡಿಮೆ ಆಗಬೇಕು, ಜೀವನ ಶೈಲಿ ಬದಲಾಗಬೇಕು, ತೆಗೆದುಕೊಳ್ಳುವಂತಹ ಆಹಾರ ಚೆನ್ನಾಗಿರಬೇಕು, ಪೌಷ್ಟಿಕಾಂಶ ಆಹಾರ ತೆಗೆದುಕೊಳ್ಬೇಕು. ಜೊತೆಗೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದಂತಹ ಸಂದರ್ಭದಲ್ಲಿ ಹೇಗೆ ಅಲರ್ಟ್ ಆಗಿರೋದು ಕಮಾರ್ ಸರ್? ಎಸ್, ಮತ್ತೆ ಕಮಾರ್ ಸರ್ ಅವರ ಸಂಪರ್ಕ ಕಡಿತಗೊಂಡಿದೆ. ವಿಜಯಲಕ್ಷ್ಮಿ ಮೇಡಮ್, ನಾನು ಕೇಳ್ತಾ ಇದ್ದೆ ಈಗ ಹೇಗೆ ಅಲರ್ಟ್ ಆಗಿರೋದು ಅಂತ. ತಾವು ಹೇಳಿದ್ರಿ ಗರ್ಭಿಣಿಯರು ಮಾಡುವಂತಹ ತಪ್ಪು ಮಕ್ಕಳ ಮೇಲೆ ಪ್ರಭಾವ ಬೀರತ್ತೆ, ಯುವಕರು ಅವರು ಯಾವ ರೀತಿಯಾದಂತಹ ಜೀವನ ಶೈಲಿಯನ್ನ ಹೊಂದಿರ್ತಾರೆ, ಸೊ ಅದು ಕೂಡ ಕಾರಣ ಆಗತ್ತೆ. ಜೊತೆಗೆ ನಾವು ತೆಗೆದುಕೊಳ್ಳುವಂತಹ ಆಹಾರವೂ ಕೂಡ ಪ್ರಮುಖ ಕಾರಣ ಆಗತ್ತೆ. ಹೀಗಿದ್ದಾಗ ಸಿಂಪ್ಟಮ್ಸು ಕೆಲವೊಂದು ಸಂದರ್ಭದಲ್ಲಿ ಗೊತ್ತೇ ಆಗೋದಿಲ್ಲ. ಎಸ್, ವಿಜಯಲಕ್ಷ್ಮಿ ಮೇಡಮ್ ಅವರ ಸಂಪರ್ಕ ಕೂಡ ಕಡಿತಗೊಂಡ್ಬಿಟ್ಟಿದೆ. ವಯಸ್ಸಲ್ಲದ ವಯಸ್ಸಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಆಗ್ತಾ ಇದೆ. ಇದು ಬಹಳ ಆತಂಕವನ್ನ ಉಂಟು ಮಾಡ್ತಾ ಇರುವಂತಹ ವಿಚಾರ. ಹಾಗಾಗಿನೇ ಹುಬ್ಬಳ್ಳಿಯಲ್ಲಿ ಸಂಶೋಧನೆಯನ್ನ ಮಾಡಲಾಯಿತು. ಸೊ 30 ವಿದ್ಯಾರ್ಥಿಗಳನ್ನ ಸಂಶೋಧನೆಗೆ ಒಳಪಡಿಸಲಾಯಿತು. ವಿಜಯಲಕ್ಷ್ಮಿ ಮ್ಯಾಮ್, ಹೇಗೆ ಅಲರ್ಟ್ ಆಗಿರಬೇಕು? ಈಗ ಪರೀಕ್ಷೆಗಳು ಮಾಡಿಸಬೇಕು ಅಂದ್ರೆ ಯಾವ ಏಜಲ್ಲಿ ಪರೀಕ್ಷೆ ಮಾಡಬೇಕು, ಏನ್ ಪರೀಕ್ಷೆ ಮಾಡಬೇಕು ಮೇಡಮ್?
ಬಹಳ ಬಹಳ ಉತ್ತಮವಾದಂಥ ಪ್ರಮುಖವಾದಂಥ ಪ್ರಶ್ನೆಯನ್ನ ಕೇಳಿದಿರಿ. ಯಾಕಂತಂದ್ರೆ ಈ ಡಯಾಬಿಟಿಸೇ ಆಗ್ಲಿ, ಹೈಪರ್ ಟೆನ್ಷನ್ ಆಗ್ಲಿ, ಹೈಪರ್ ಕೊಲೆಸ್ಟ್ರಾಲ್ ಆಗ್ಲಿ, ಇವೆಲ್ಲ ಸೈಲೆಂಟ್ ಕಿಲ್ಲರ್ಸು. ಸೈಲೆಂಟ್ ಕಿಲ್ಲರ್ಸ್ ಅಂದ್ರೆ ಎಷ್ಟೋ ವರ್ಷದವರೆಗೂ ಗೊತ್ತೇ ಆಗೋದಿಲ್ಲ. ಕೊನೆಗೆ ಹಾರ್ಟ್ ಅಟ್ಯಾಕ್ ಆದಾಗ ಸತ್ತಾಗ ಅಯ್ಯೋ ಹಾಗಾಯ್ತಲ್ಲ ಅಂತ ಅನ್ನುತ್ತೆ. ಹಾಗೆ ಕೆಟ್ಟ ಮೇಲೆ ಬುದ್ಧಿ ಬರಬಾರ್ದು ಅಂತಂದ್ರೆ ಮೊದ್ಲಿಂದ ಪ್ರಾರಂಭ ಮಾಡ್ಬೇಕು. ನಾವು ಮೊದ್ಲು ಏನ್ ಹೇಳ್ತಾ ಇದ್ವಿ ಅಂತಂದ್ರೆ, ಯಾರಿಗೆ ಅನುವಂಶಿಕವಾಗಿ ತಂದೆ ತಾಯಿಗಳಿಗೆ ಹಾರ್ಟ್ ಅಟ್ಯಾಕ್ದು, ಕೊಲೆಸ್ಟ್ರಾಲ್ದು ಎಲ್ಲ ಇರುತ್ತಲ್ಲ, ಅಂಥವ್ರು 30-40 ವರ್ಷಕ್ಕೆ ತಮ್ಮ ಹುಟ್ಟು ಹಬ್ಬಕ್ಕೆ ಎಲ್ಲ lipid profile, diabetic profile, kidney profile ಎಲ್ಲ ಮಾಡಿಸ್ಕೊಳ್ಬೇಕು ಅಂತ ನಾವು ಮೊದ್ಲು ಹೇಳ್ತಾ ಇದ್ವಿ. ಆದ್ರೆ ಇವತ್ತಿನ ದಿನಚರಣೆಯನ್ನ ನೋಡಿದ್ರೆ ಮಕ್ಕಳಲ್ಲೇ ಇದು ಬರ್ತಾ ಇರೋದ್ರಿಂದ ಶಾಲೆಗೆ ಹೋಗೋ ಮಕ್ಕಳಿಗೆ ಪ್ರತಿ ಹುಟ್ಟಿದ ಹಬ್ಬದ ದಿನ ಅವ್ರಿಗೆ ಒಂದು ಟೆಸ್ಟ್ ಅಥವಾ ಮೊದಲೇ ದಿನ ಮಾಡಿಸ್ಕೊಳ್ಳೋದು ವಾಸಿ ಅಂತ ಅನ್ಸುತ್ತೆ. ಯಾವ ಮಕ್ಕಳು ಅಂತಂದ್ರೆ ಯಾರು ದಪ್ಪಗಾಗಿರ್ತಾರಲ್ಲ, ಆಲ್ಸ್ ಆಗಿರ್ತಾರೆ, ಜಂಕ್ ಫುಡ್ ತಿಂತಾ ಇರ್ತಾರಲ್ಲ, ಅವ್ರುಗಳಿಗೆ ಮಾಡಿಸ್ಬೇಕು ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಈ ಕಾರ್ಡಿಯೋ ಡಯಾಬಿಟಿಕ್ ಸಿಂಡ್ರೋಮ್ ಇದೆಯಲ್ಲ, ಅದು ಮಕ್ಕಳಲ್ಲೇ ಪ್ರಾರಂಭ ಆಗತ್ತೆ, ಆಮೇಲೆ ಯುವಕರಿದ್ದಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ. ಇದರ ಜೊತೆಗೆ ಯಾರು ಆ ಜಿಮ್ಮಿಗೆ ಹೋಗುವಾಗ ಫಾರ್ಮುಲಾಗಳನ್ನ ಮತ್ತೆ ಇದು ಎನರ್ಜಿ ಡ್ರಿಂಕ್ ಗಳನ್ನ ತಗೊಳ್ತಾರಲ್ಲ, ಅವರು ಕೂಡ ಟೆಸ್ಟ್ ಮಾಡಿಸ್ಕೊಳ್ಳೋದು ಬಹಳ ಮುಖ್ಯ ಅಂತ ಅನ್ಸುತ್ತಮ್ಮ.
Yes, thank you so much Vijayalakshmi madam, ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ದೀರಿ. ಹಾಗೆ ಕಮ್ಮಾರ್ ಸರ್ ಮತ್ತು ರಾಮ್ ಸರ್ ತಮಗೂ ಕೂಡ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.